ನಮಸ್ಕಾರ ಸ್ನೇಹಿತರೆ, ಬನ್ನಿ ನಾನು ಇಂದು ನಿಮಗೆ krishnam pranaya sakhi ಚಿತ್ರದ ವಿಮರ್ಶೆ ಹಾಗೂ ಈ ಚಿತ್ರ ಗಳಿಸಿದ ಹಣ ಎಷ್ಟು ಅಂತ ತಿಳಿಸಿಕೊಡ್ತೇನೆ. ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಭೀಮನ ಆರ್ಭಟದ ನಂತರ ಗಾಂಧಿನಗರದಲ್ಲಿ ಕೃಷ್ಣನ ಪ್ರಣಯ ಜೋರಾಗಿಯೇ ಇತ್ತು. Krishnam Pranaya Sakhi cinema super hit ಆಗಿದೆ. ಹಾಗೆಯೇ ಈ ಸಿನಿಮಾ ಫ್ಯಾಮಿಲಿ ಪ್ರೇಕ್ಷಕರನ್ನು ಸೆಳೆಯುವಲ್ಲಿ ಗೆದ್ದಿದ್ದು, dwapara songs ಈ ಸಿನಿಮಾದ ಹೈಲೈಟ್ಸ್. ಹಾಗಾದರೆ ಸಿನಿಮಾ ಹನ್ನೆರಡು ದಿನಗಳಲ್ಲಿ ಗಳಿಸಿದ ಹಣ ಎಷ್ಟು? golden Star Ganesh ನಟನೆಯ Krishnam Pranaya Sakhi cinema super hit ಆಗಿದ್ದು, ಗಣೇಶ್ ಜೊತೆ ನಾಯಕಿಯಾಗಿ malavika nair ಹಾಗೂ sharanya Shetty ಅಭಿನಯಿಸಿದ್ದು, ಹಿರಿಯ ನಟ ಶ್ರೀನಿವಾಸ್ ಮೂರ್ತಿ, ಅವಿನಾಶ್, Sashi kumar ಹಾಗೂ sadhu Kokila ಜೊತೆ ರಂಗಾಯಣ ರಘು, ಗಿರೀಶ್ ಶಿವಣ್ಣ ಮೊದಲಾದವರು ಸಿನಿಮಾದಲ್ಲಿ ನಟಿಸಿದ್ದಾರೆ. ಈ ಚಿತ್ರ ಆಗಸ್ಟ್ ಹದಿನೈದರಂದು ರಿಲೀಸ್ ಆಗಿದ್ದು, ಕಳೆದ ಎರಡು ವಾರ ಭರ್ಜರಿ ಕಲೆಕ್ಷನ್ ಮಾಡಿ ಬೀಗಿದೆ. ಈ ಚಿತ್ರದಿಂದ ನಿರ್ಮಾಪಕರು ಲಾಭ ಕಂಡಿದ್ದಾರೆ. ಹಾಗೆಯೇ golden Star Ganesh ಈ ಸಿನಿಮಾದಿಂದ ಗೆದ್ದು ಬೀಗಿದ್ದಾರೆ. ಗಣೇಶ್ ಅವರಿಗೆ ಇತ್ತೀಚೆಗೆ ದೊಡ್ಡ ಗೆಲುವು ಸಿಕ್ಕಿರಲಿಲ್ಲ. ಆ ಕಾರಣಕ್ಕೆ ಅವರಿಗೆ krishnam pranaya sakhi ಸಿನಿಮಾ ಮೂಲಕ ಗೆಲ್ಲಲೇಬೇಕಾದ ಅನಿವಾರ್ಯತೆ ಇತ್ತು. ಸಿನಿಮಾದಲ್ಲಿ comedy ಹೈಲೈಟ್ಸ್ ಆಗಿದೆ. ಕತೆ ಹಳೆಯದೇ ಆದರೂ ಅದನ್ನು ಹೇಳುವ ರೀತಿ ಬೇರೆ ರೀತಿಯಲ್ಲಿ ತೋರಿಸಿದ್ದಾರೆ. ಸಿನಿಮಾದಲ್ಲಿ ಗಜನಿ ಚಿತ್ರದ ಫ್ಲೇವರ್ ಹಾಗೂ ಕೂಡು ಕುಟುಂಬ ಒಂದು ಹೈಲೈಟ್ಸ್. ಮೊದಲ ದಿನವೇ ಸರ್ಕಾರಿ ರಜೆ ಇದ್ದಿದ್ದರಿಂದ ಚಿತ್ರಕ್ಕೆ ತುಂಬಾ ಒಳ್ಳೆಯ ಓಪನಿಂಗ್ ಸಿಕ್ಕಿದ್ದು, ಬಾಯಿ ಮಾತಿನ ಪ್ರಚಾರವೂ ಸಿಕ್ಕಿದೆ. ಒಟ್ಟಾರೆ ವರದಿಗಳ ಪ್ರಕಾರ ಈ ಚಿತ್ರ ಎರಡು ವಾರಗಳಲ್ಲಿ ಹದಿನೈದು ಕೋಟಿ ರೂಪಾಯಿ ಕಲೆಕ್ಷನ್ ಮಾಡಿದೆ. ವಾರದ ದಿನಗಳಲ್ಲಿ ಸಾಧಾರಣ ಗಳಿಕೆ ಮಾಡುತ್ತಿರುವ ಈ ಸಿನಿಮಾ ವೀಕೆಂಡ್ನಲ್ಲಿ ಭರ್ಜರಿ ಕಲೆಕ್ಷನ್ ಮಾಡುತ್ತಿದೆ. ಈ ವಾರವೂ ಉತ್ತಮ ಗಳಿಕೆಯಾಗುವ ನಿರೀಕ್ಷೆ ಇದೆ. ಧನ್ಯವಾದಗಳು ಸ್ನೇಹಿತರೆ.